ನಮಸ್ಕಾರ ವೀಕ್ಷಕರೇ, ಗೇಮ್ ಚೇಂಜರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಗೇಮ್ ಚೇಂಜರ್ ಕಾರ್ಯಕ್ರಮದ ಮುಖೇನ ನಾವು ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತ ವ್ಯಕ್ತಿಗಳನ್ನ ನಿಮಗೆ ಪರಿಚಯ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಗೇಮ್ ಚೇಂಜರ್ನ ಅತಿಥಿ ವಿಶೇಷದಲ್ಲಿ ವಿಶೇಷವಾಗಿರುವಂತ ಒಬ್ಬ ವ್ಯಕ್ತಿ. ಯಾಕೆ ಅಂತ ಅಂದ್ರೆ ಇವರು ಎಂಜಿನಿಯರ್, ಇದರ ಜೊತೆಗೆ ರಿಯಲ್ ಎಸ್ಟೇಟ್ ಉದ್ಯಮಿ ಕೂಡ ಹೌದು. ಆದರೆ ಇವರ ಹವ್ಯಾಸ ಏನಪ್ಪಾ ಅಂತ ಗೊತ್ತಾದಾಗ ನಮಗೆ ಆಶ್ಚರ್ಯ ಆಗ್ಬಿಡ್ತು. ಇವರು ನೈಟ್ ಡ್ರೈವಿಂಗ್ ಹೋಗ್ತಾರೆ ಬೈಕ್ ತಗೊಂಡು. ಆ ಸಂದರ್ಭದಲ್ಲಿ ಬೀದಿಯ ಅಕ್ಕಪಕ್ಕ ಕೆಲವೊಂದಿಷ್ಟು ಜನ ಮಲಗಿರ್ತಾರಲ್ಲ, ಅಂಥವರನ್ನ ನೋಡಿ ಇವರು ಅಲ್ಲಿ ಬೈಕ್ ನಿಲ್ಲಿಸಿ ಅವರಿಗೆ ಸಹಾಯವನ್ನ ಮಾಡ್ತಾರಂತೆ. ಅಂದ್ರೆ ಸುಮ್ಮನೆ ಅಲ್ಲ, ಪ್ರತಿಯೊಬ್ಬರಿಗೂ ಈ ಮನಸ್ಥಿತಿ ಬರೋದಿಲ್ಲ. ಬಡ ಜನರಿಗೆ ಸಹಾಯ ಮಾಡೋದೇ ಇವರ ಗುರಿ. ಇವರು ಸಿವಿಲ್ ಎಂಜಿನಿಯರ್, ಹಾಗಾಗಿ ಒಂದಿಷ್ಟು ಜನ ಮನೆಗಳನ್ನ ಕಟ್ಟಬೇಕು ಅಂತ ಆಸೆ ಪಟ್ಟಿರ್ತಾರೆ. ಜಾಗ ಚಿಕ್ಕದಿರುತ್ತೆ, ಆ ನಿಟ್ಟಿನಲ್ಲಿ ಅವರ ಬಜೆಟ್ಗೆ ತಕ್ಕಂತೆ ಪುಟ್ಟದಾಗಿ ಚೊಕ್ಕದಾಗಿ ಒಂದು ಮನೆ ಕಟ್ಟಿಕೊಡುವಂತ ಗುಣ ಮತ್ತು ಅವರ ಬಳಿ ಅಷ್ಟೊಂದು ಹಣ ಇಲ್ಲ ಕೊಡೋದಕ್ಕೆ ಅಂತ ಅಂದ್ರೂ ಕೂಡ ಓಕೆ ಅನ್ನುವಂಥ ಗುಣ ಈ ವ್ಯಕ್ತಿಯಲ್ಲಿ, ನಮ್ಮ ಅತಿಥಿಯಲ್ಲಿದೆ. ಹಾಗಾಗಿನೇ ಇವತ್ತು ನಿಮಗೆ ಅವರನ್ನ ಪರಿಚಯ ಮಾಡಿಕೊಡುವಂತ ಕೆಲಸವನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ ಈ ಗೇಮ್ ಚೇಂಜರ್ ಕಾರ್ಯಕ್ರಮದ ಮುಖೇನ ಮಾಡ್ತಾ ಇದೆ. ಸೊ ಅವರು ಬೇರೆ ಯಾರೂ ಅಲ್ಲ, ಚಿಕ್ಕೋಡಿಯಲ್ಲಿರುವಂತ ರಿಯಲ್ ಎಸ್ಟೇಟ್ ಉದ್ಯಮಿ ಕರಣ್ ಸಿಂಗ್ ಹವಾಲ್ದಾರ್. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ, Thank you.
Sir, ಖುಷಿ ಆಯಿತು ನಿಮ್ಮ ಬಗ್ಗೆ ಕೇಳಿ. ಒಂದ್ ಕಡೆ ನೀವು ಎಂಜಿನಿಯರ್ ಇದ್ದೀರಿ, ಮತ್ತೊಂದ್ ಕಡೆ ರಿಯಲ್ ಎಸ್ಟೇಟ್ ಉದ್ಯಮಿ ಇದ್ದೀರಿ, ಇದರ ಜೊತೆಗೆ ಸಮಾಜ ಸೇವೆಯನ್ನು ಕೂಡ ಮಾಡ್ತೀರಿ. ಸೊ ನಾವು ಹಂತ ಹಂತವಾಗಿ ಹೋಗೋಣ. ಸರ್, ನೀವು ಹುಟ್ಟಿದ್ದು ಬೆಳೆದಿದ್ದು ಎಲ್ಲಿ, ಏನು ಓದಿದ್ದೀರಿ?
ನಿಪ್ಪಾಣಿಯಲ್ಲಿ ಹುಟ್ಟಿದ್ದೆ.
ಹ್ಮ್
ಇಲ್ಲೇ ಟೂ ತೌಸಂಡ್ ಒನ್ನಲ್ಲಿ ನಾನು ಇದು ಕಂಪ್ಲೀಟ್ ಮಾಡಿದ್ದೆ ನಂದು engineering, Diploma in architecture ಮಾಡಿದ್ದೇನೆ.
okay. ಹ್ಮ್
ಮತ್ತು ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆದ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. Two hundred plus building complete ಮಾಡಿದ್ದೇನೆ ಚಿಕ್ಕೋಡಿನಲ್ಲಿ.
ಹ್ಮ್ ಹ್ಮ್ ಸೊ ನಿಮ್ಮ ಬಾಲ್ಯ ಎಲ್ಲಿ? ಅಂದ್ರೆ ನೀವು ಹುಟ್ಟಿದ್ದೆಲ್ಲ ನಿಪ್ಪಾಣಿ,
ನಿಪ್ಪಾಣಿ ನಂದು ಕರ್ಮಭೂಮಿ ಇದೆ ಚಿಕ್ಕೋಡಿ, ಕರ್ನಾಟಕ.
ಚಿಕ್ಕೋಡಿ. ಓಕೆ, ಚಿಕ್ಕೋಡಿ.
ಎಸ್.
ಅಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ನಿಮ್ಮ ತಂದೆ ತಾಯಿಗಳ ಜೊತೆಗೆ?
ತಂದೆ ತೀರ್ಕೊಂಡಾರೆ ರೀ.
ಹಾ.
ಮತ್ತು ನಾ, ಮಮ್ಮಿ ಮತ್ತು ಮಿಸ್ಸಸ್ ಮತ್ತು ಒಬ್ಬ ಹುಡುಗಿದಾನೆ, ಫೋರ್ತ್ ಸ್ಟ್ಯಾಂಡರ್ಡ್ನಲ್ಲಿ ಕಲಿತಾನೆ.
ಹ್ಮ್ ಓಕೆ ಓಕೆ ನೀವು ಸ್ಕೂಲ್ ಟೈಮ್ ಮುಗಿಸ್ತೀರಿ, ಹೈಸ್ಕೂಲ್ ಮುಗಿಸ್ತೀರಿ, ಕಾಲೇಜ್ ಪಿ ಯು ಸಿ ಬರುತ್ತೆ.
ಎಸ್.
ಅದಾದ ನಂತರ ಇಂಜಿನಿಯರಿಂಗ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಅಂದ್ರೆ ನಂದು ಪ್ಯಾಷನ್ ಇದೆ, ಅದ್ರ ಸಲುವಾಗಿ ನಾ ಇದು ಫೀಲ್ಡ್ನಲ್ಲಿ ಬಂದೆ.
ಇಂಜಿನಿಯರಿಂಗ್ ಮಾಡೋದೇ ನಿಮ್ಮ ಫ್ಯಾಷನ್?
ಪ್ಯಾಷನ್ ಪ್ಯಾಷನ್ ಅಂದ್ರೆ ಒಂದು ಸ್ವಲ್ಪ ಕಮ್ಮಿ ಬಜೆಟ್ನಲ್ಲಿ ಮಂದಿಗೆ ಒಂದು ಸ್ವಲ್ಪ ಬಿಲ್ಡಿಂಗ್ ಕಟ್ಕೊಡೋದು ನನ್ನ ಮೊದಲಿನ ಥರ ಇದ್ದಿತ್ತು ರೀ.
ಓಕೆ. ಹ್ಮ್ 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 ಓಕೆ.
ಅದು
ಸೊ ಎಂಜಿನಿಯರಿಂಗ್ ಮಾಡಬೇಕು ಅಂತ ಅಂದಾಗ ನಿಮ್ಮ ತಂದೆ ತಾಯಿಗಳ ಸಪೋರ್ಟ್ ಹೆಂಗಿತ್ತು ನಿಮಗೆ?
ತುಂಬ ಸಪೋರ್ಟ್ ಮಾಡ್ಯಾರ ನಂಗೆ.
ಹೌದಾ?
ಹೌದು ಹೌದು.
ಬೇಡ ಅಂತ ಅನ್ಲಿಲ್ವಾ?
ಇಲ್ಲ ಇಲ್ಲ, ಒಟ್ಟೆ ಇಲ್ಲ.
ಹಾಂ ಹಾಂ ಹಾಂ.
ಸೊ ಇಂಜಿನಿಯರಿಂಗ್ ಮುಗಿಸ್ತೀರಿ. ಇಂಜಿನಿಯರಿಂಗ್ ಮುಗಿಸೋದೆಲ್ಲ ತುಂಬ ಕಷ್ಟ ಅಂತೆ. ಸೊ ನೀವು ಮುಗಿಸಿದ್ದೀರಾ ಅಂತ ಅಂದ್ರೆ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಸ್ಟೂಡೆಂಟ್ ಅಂತ ಆಯಿತು.
ಹ್ಞೂ ಎಸ್, ಅಂದರೆ ಆ ಟೈಮ್ನಲ್ಲಿ ನಾ ಫಸ್ಟ್ ಕ್ಲಾಸ್ ಮಾಡಿ ಪಾಸಾಗಿ ಆಗಿದ್ದೆ ಆ ಟೈಮ್.
ಹಾಂ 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 ಓ, ಆ ಟೈಮಲ್ಲಿ two thousand one pass out ನಿಮ್ಮದು. ಸೊ ಫಸ್ಟ್ ಕ್ಲಾಸು ಪಾಸ್ ಆಗಿದ್ದೀರಾ. ಸೊ ಬೆಸ್ಟ್ ಸ್ಟೂಡೆಂಟು ನಮ್ಮ ಎದುರುಗಡೆ ಇದ್ದಾರೆ, ಖುಷಿ ಆಗ್ತಾ ಇದೆ. ಸೊ ಇದೆಲ್ಲದರ ನಡುವೆ ನೀವು ಇಂಜಿನಿಯರಿಂಗ್ ಮುಗಿಸ್ತೀರಿ, ಅದಾದ ನಂತರ ಈ ಕೆಲಸಕ್ಕೆ ಅಲೆದಾಡಬೇಕು ಅನ್ನೋ ಪರಿಸ್ಥಿತಿ ಬರಲಿಲ್ವಾ ನಿಮಗೆ?
ಸ್ವಲ್ಪ ತ್ರಾಸು ಆತು ನಂಗೆ ಮಾಡಲಿಕ್ಕೆ, ಆದ್ರೆ ಭೀ ಹಂಗೆ ಎಫರ್ಟ್ಸ್ ಮಾಡಿ ಇದು ಮಾಡಿದ್ದೀನಿ ರೀ.
ಹಾಂ. ಹ್ಞೂ. ಎಲ್ಲಿ ಫಸ್ಟ್ ನೀವು ಕೆಲಸಕ್ಕೆ ಸೇರಿದ್ದು?
ನಾ ಆ್ಯಕ್ಚುಲಿ ಫ ಫೈವ್ ಇಯರ್ಸ್ ಕೊಲ್ಹಾಪುರ್ನಲ್ಲಿದ್ದೆ, ಒಬ್ಬರು ಆರ್ಕಿಟೆಕ್ಟ್ ಕಡೆ ಇದೆ ಇದ್ದೆ, ಬೆನಾಡಿಕರ್ ಅಂತ ಕೊಲ್ಹಾಪುರ್ನಲ್ಲಿ.
ಹ್ಞೂ ಹ್ಞೂ ಕೊಲ್ಹಾಪುರದಲ್ಲಿ.
ಅಲ್ಲಿ ಎಕ್ಸ್ಪೀರಿಯನ್ಸ್ ತೊಗೊಂಡು ಇಲ್ಲಿ ಚಿಕ್ಕೋಡಿನಲ್ಲಿ ನನ್ನ ಸ್ವಂತದ್ದು ಸ್ಟಾರ್ಟ್ ಮಾಡೀನಿ.
ಓಕೆ. ಕೊಲ್ಹಾಪುರದಲ್ಲಿ ಎಷ್ಟು ವರ್ಷ ಮಾಡಿದ್ರಿ?
Four to five years five years ಇದ್ದೆ ಕೊಲ್ಹಾಪುರ್ನಲ್ಲಿ.
ಹ್ಞೂ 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 ಹ್ಞೂ
ಒಬ್ಬ ಆರ್ಕಿಟೆಕ್ಟ್ ಇದ್ದಾರೆ, ಅವ್ರ ಕಡೆ ಅಂದರೆ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೋಗಿದ್ದೆ ನಾನು.
ಹ್ಞೂ
ಅಲ್ಲಿ ಎಕ್ಸ್ಪೀರಿಯನ್ಸ್ ತೊಗೊಂಡು ಇಲ್ಲಿ ನಾ ನನ್ನ ಸ್ವಂತದ ಸ್ಟಾರ್ಟ್ ಮಾಡೀನಿ ರೀ ಚಿಕ್ಕೋಡಿ ಒಳಗೆ.
ಹ್ಞೂ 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 ಸೊ ನೀವು ಶುರು ಮಾಡೋದಕ್ಕಿಂತ ಮುಂಚೆ ಸಾಕಷ್ಟು ಅಡಚಣೆಗಳು ಬರ್ತವೆ. ಏನೇ ಉ- ಏನೋ ಒಂದು ಉದ್ಯಮ ಆಗಿರ್ಬೋದು, ಏನೋ ಒಂದು ಬಿಸ್ನೆಸ್ ಆಗಿರ್ಬೋದು, ವೈಯಕ್ತಿಕವಾಗಿ ಏನೋ ಮಾಡಬೇಕು ಅಂತ ಅಂದರೆ ಅಡ್ಡಗಾಲು ಹಾಕೋರು ಇರ್ತಾರೆ, ಇನ್ನೇನೋ ಬಜೆಟ್ ಸಮಸ್ಯೆ ಆಗುತ್ತೆ. ಸೊ ನಿಮ್ಗೆ ಆ ಥರ ಏನಾದರೂ ಸಮಸ್ಯೆ ಆಯ್ತಾ ಆರಂಭದಲ್ಲಿ?
ಸ್ವಲ್ಪ ಆಯ್ತು ಸಮಸ್ಯೆ, ಲೇಕಿನ್ ನಾ ಅದ್ರ ಬಗ್ಗೆ ಹೆಚ್ಚು ವಿಚಾರ ಮಾಡಿಲ್ಲ, ನಂದು ಕೆಲಸ ಮಾಡ್ಕೋತ ಹೋದೆ ನಾನು.
ಹಾಂ. ಓಕೆ. ಮಾಡಬೇಕು ಅನ್ನೋದಿತ್ತು ಡ್ರೀಮು, ಸೊ ಅದನ್ನು ಮಾಡೇ ಮಾಡಿದ್ದೀರಿ. ಸೊ ಅದಾದ ನಂತರ ಇಂಜಿನಿಯರಿಂಗ್ ಮುಗಿಸಿ ನೀವು ನಿಮ್ಮದೇ ಆದಂಥ ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ತೀರಿ. ಸೊ ಅದಾದ ನಂತರ ನೀವು ರಿಯಲ್ ಎಸ್ಟೇಟ್ಗೂ ಕೂಡ ಕಾಲಿಡ್ತೀರಿ.
ರಿಯಲ್ ಎಸ್ಟೇಟ್ ಅಂದ್ರೆ ನಾನು ಕನ್ಸಲ್ಟಿಂಗ್ ಮಾಡ್ತೇನೆ, building planning, designing plus contracts ತೊಗೊಂಡು ಮಂದಿದು ಕಟ್ಕೊಡ್ತೇನೆ, ಬೆಸ್ಟ್ ಕ್ವಾಲಿಟಿ ವರ್ಕ್ ಅಂತ.
ಹ್ಮ್ ಹ್ಮ್ ಓಕೆ.
ಅದ್ರೊಳಗೆ ಏನು ಕಾಂಪ್ರ ಕ್ವಾಲಿಟಿ ಒಳಗೆ ಕಾಂಪ್ರಮೈಸ್ ಮಾಡೋಂಗಿಲ್ಲ.
ಹ್ಮ್
ಲೇಬರ್ಸ್ ಭೀ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ.
ಹ್ಮ್ ಓಕೆ. ನಿಮ್ಮ ಒಂದು ಸಂಸ್ಥೆಯಲ್ಲಿ ಅಥವಾ ನಿಮ್ಮ ಕೈ ಕೆಳಗಡೆ ಎಷ್ಟು ಜನ ಕೆಲಸ ಮಾಡ್ತಾರೆ ನಿಮ್ಮ ಜೊತೆಗೆ?
ಅರೌಂಡ್ ಇಂಡೈರೆಕ್ಟ್ಲಿ ಒಂದು one fifty to two hundred ಮಂದಿ ಸರ್ಸ್ ಇದ್ದಾರೆ, ಮಾಡ್ತಾರೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ.
ಓ, ಓಕೆ ಓಕೆ.
ಅಂದರೆ ಒಂದು ಬಿಲ್ಡಿಂಗಿಂದ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇರ್ ಮಂದಿ ಇರ್ತಾರೆ.
ಹಾಂ ಹಾಂ ಹಾಂ.
ಎವ್ರೇಜ್ ಒಂದು ವರ್ಷಕ್ಕೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಸೈಟ್ಸ್ ಇರ್ತಾವೆ ನಂದು.
ಹ್ಞೂ twenty twenty five sites ಒಂದು ವರ್ಷದಲ್ಲಿ ಮುಗಿಸ್ತೀರಿ.
So in direct indirectly ಇರ್ತಾವೆ. ಹಾಂ, ಎವ್ರಿ ಡೇ ಎವ್ರೇಜ್ ಅಷ್ಟು ಇರ್ತಾವೆ.
ಹಾಂ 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 ಓಕೆ.
ಹ್ಞೂ
ಸಹಜವಾಗಿ ಈಗ ಒಂದಿಷ್ಟು ಜನರಿಗೆ ಕೆಲಸ ಕೊಡೋದೇ ಅಪರೂಪ. ಸೊ ಅಂಥದ್ರಲ್ಲಿ ನಿಮಗೆ ಕೆಲಸಗಾರರು ಬೇಕೇ ಬೇಕು, ಆ, ನಂಬಿಕೆ ಉಳಿಸ್ಕೊಳ್ಳೋದು ಕೂಡ. ಆದರೆ ಕರಣ್ ಸಿಂಗ್ ಅವರು ಒಂದ್ ಕಡೆ ಕಾಂಟ್ರಾಕ್ಟ್ ಹಿಡಿದಿದ್ದಾರೆ ಅಂದ್ರೆ ಬಹಳಷ್ಟು ಜನ ಬರ್ತಾರೆ ನಂಬ್ಕೊಂಡು ಕೆಲಸಗಾರರು ಅನ್ನೋದನ್ನ ಕೇಳ್ಪಟ್ಟಿದ್ದೀವಿ.
ಹಾಂ ಸರ್, ಅಂದ್ರೆ ಆ ಲೇಬರ್ಸ್ನ ಯಾವಾಗೂ ತೊಂದರೆ ಕೊಡಲ್ಲ, ಪೇಮೆಂಟ್ ಆಗಲಿ ಏನೂ ಆಗಲಿ ಯಾರಿಗೂ ತೊಂದರೆ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಟೈಮ್ ಟೈಮ್ನಾಗ ಪೇಮೆಂಟ್ ಕೊಡ್ತೇನೆ ರೀ ಅವ್ರದ್ದೆಲ್ಲ.
ಹ್ಮ್ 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 ಓಕೆ. ಸೊ ಇದ್ರ ಜೊತೆಗೆ ನೀವು ಈಗ ಸಾಕಷ್ಟು ಜನ ಮನೆಗಳನ್ನ ಕಟ್ಟಬೇಕು ಅಂತ ಆಸೆ ಪಡ್ತಾ ಇರ್ತಾರೆ, ಎಷ್ಟೋ ಜನ ನಿಮಗೆ ರಿಚ್ ಪೀಪಲ್ ಕೂಡ ಬಂದಿರ್ತಾರೆ. ಸೊ ಅವ್ರನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀರಿ? ಆ, ತೀರಾ ಬಡತನ ಜನರು ಬಂದಿರ್ತಾರೆ, ಸರ್ ಇಷ್ಟೇ ಬಜೆಟ್ ಇದೆ ಸರ್, ಏನ್ ಮಾಡೋದು ಅಂತ ಹೇಳಿ ಅವ್ರನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀರಿ ನೀವು?
ಅಂದ್ರೆ ಭಾಳ ಬಡತನ ಇದ್ರೆ ನಾ ಅವ್ರ ಕಡೆ ರೊಕ್ಕದ ಅಂದ್ರೆ ಅಪೇಕ್ಷೆ ಮಾಡಂಗಿಲ್ಲ ರೀ.
ಓಕೆ, ನೈಸ್.
ಅಂದ್ರೆ ಹಾಗೆ ಮಾಡಿಕೊಡ್ತೇನೆ ರೀ ಅವ್ರನ್ನ. ಅವ್ರು ರೊಕ್ಕ ಕೊಟ್ಟರು ಭೀ ಅಷ್ಟೇ, ಇಲ್ಲಿ ಕೊಟ್ಟು ಕೊಟ್ಟಿಲ್ಲ ಅಂದ್ರೆ ಭೀ ನಡಿತೈತಿ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್
ರೀಸ್ನೇಬಲ್ ಮಾಡಿಕೊಡ್ತೇನೆ ರೀ.
ಓಕೆ, ಈಗ ಸಹಜವಾಗಿ ನೋಡಿ, ಅಂಥ ಮನಸ್ಸು ಭಾಳಷ್ಟು ಜನರಿಗೆ ಇರೋದಿಲ್ಲ. Because ಇಂಜಿನಿಯರ್ಗಳು ಅಂತ ಅಂದರೆ ಒಂದು ದೃಷ್ಟಿ ಇದೆ ಸರ್, ಹೆಂಗೆ ನೋಡ್ತಾರೆ ಅಂದರೆ, ಏ ದುಡ್ಡು ಕೊಟ್ಟರೆ ಮಾತ್ರ ಅವ್ರು ಮಾಡೋದು, ಪ್ಲಾನಿಂಗ್ ಮಾಡಿ ಕೊಡ್ತಾರೆ, ಇಲ್ಲ ಅಂತ ಅಂದರೆ ಅವ್ರು ಬರಲ್ಲ, ನಮಗೆ ಹೆಲ್ಪು ಮಾಡಲ್ಲ ಅಂತ ಹೇಳಿ. ಸೊ ಒಂದು ಕಡೆ ಈಗ ನೀವು ಹೇಳ್ತಾ ಇದ್ರಿ ಬಡವರಿಗೆ ನಾವು ಸಹಾಯ ಮಾಡ್ತೀವಿ, ಅವರಿಂದ ದುಡ್ಡಿನ ಅಪೇಕ್ಷೆ ಮಾಡಲ್ಲ ಅಂತ ಹೇಳಿ. ಸೊ ಅಂಥ ಘಟನೆಗಳು ನಿಮಗೆ ನೆನಪಿದಾವ? ಅಂದರೆ ಭಾಳ ಬಡತನದಲ್ಲಿ ಸರ್ ಹಿಂಗಾಗಿದೆ ಸರ್, ಪ್ಲೀಸ್ ಕಟ್ಕೊಡಿ, ಆ ಥರ ಯಾರಾದರೂ ಹೇಳಿದ್ದಿದೆಯಾ?
ಹಾಂ, ತುಂಬ ಇದಾವೆ ಹಾಗೆ.
ಹಾಂ
ಹಾಗೆ ನಾನು ಪ್ಲ್ಯಾನ್ ಎಲ್ಲ ಡಿಸೈನಿಂಗ್ ಮಾಡಿ ಮತ್ತು ಅವ್ರ ಕಡೆ ಏನು ರೊಕ್ಕ ತೊಗೊಂಡಿದ್ದೆ.
ಹ್ಮ್
ನಂಗೆ ಭಾಳ ಇದಾವೆ ರೀ ಬಿಲ್ಡಿಂಗ್, ಹಂಗೆ ಹೇಳೋಂಗೆ ಏನಿಲ್ಲ ರೀ.
ಹಾಂ ಹಾಂ ಹಾಂ
ಈಗ ಹೇಳಕ್ಕೆ ಭೀ ಚಲೋ ಅನ್ಸಂಗಿಲ್ಲ ರೀ ಅದು.
ನಿಜ ನಿಜ. ಇಲ್ಲ, ಖುಷಿ ಆಗುತ್ತೆ. Because ನಾನು ಯಾಕೆ ಕೇಳ್ತಿದ್ದೀನಿ ಅಂತ ಅಂದ್ರೆ, ಎಷ್ಟೋ ಜನ ಈ ಸಮಾಜದಲ್ಲಿ ತಾನು ಏನೋ ಮಾಡ್ದೇನೆ, ಏ ನಾನು ಅದನ್ನ ಮಾಡಿದ್ದೀನಿ ಇದನ್ನ ಮಾಡಿದ್ದೀನಿ, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳ್ಕೊಂಡು ತಿರ್ಗಾಡೋರೇ ತುಂಬಾ ಜನ. ಬಟ್ ನಿಮ್ಮನ್ನ ನಾವು ಯಾಕೆ ಚಾಯ್ಸ್ ಮಾಡಿ ಚೂಸ್ ಮಾಡಿದೀವಿ ಅಂತ ಅಂದ್ರೆ, ನೀವು ಆ, ಮಾಡಿದೀರಾ, ಅದನ್ನ ಸಮಾಜಕ್ಕೆ ತೋರಿಸ್ಬೇಕು, ಎಷ್ಟೋ ಜನರಿಗೆ ಮಾದರಿ ಆಗ್ತೀರಿ ನೀವು, ಹಾಗಾಗಿ ನಿಮ್ಮನ್ನ ಮಾತನಾಡಿಸ್ತಾ ಇರೋದು. ಸೊ ಆ ನಿಟ್ಟಿನಲ್ಲಿ ನೀವು ಬಹಳಷ್ಟು ಜನರಿಗೆ ಹೆಲ್ಪ್ ಮಾಡ್ತಾ ಇದ್ರಿ, ಅದನ್ನ ಹೇಳ್ಕೊಳ್ಳೋದಕ್ಕೂ ಕೂಡ ನೀವು ಇಷ್ಟಪಡ್ತಾ ಇಲ್ಲ. ಸೊ ಗ್ರೇಟ್, ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಇದ್ರ ಜೊತೆಗೆ ಆ, ಸಹಜವಾಗಿ ನೀವು ಈಗ ಕೇವಲ ಚಿಕ್ಕೋಡಿಯಲ್ಲಿ ಮಾತ್ರ ಈ ಬಿಲ್ಡಿಂಗ್ ಕೆಲಸಗಳನ್ನ ಮಾಡ್ತೀರಾ ಅಥವಾ ಆಲ್ ಓವರ್ ಕರ್ನಾಟಕನ?
ಆಲ್ಮೋಸ್ಟ್ ಚಿಕ್ಕೋಡಿ ಒಳಗೆ ಮಾಡ್ತೇನೆ. ಸುತ್ತಮುತ್ತ ಹಳ್ಳಿಗಳಲ್ಲಿ ಭೀ ಇದ್ದಾವೆ ಸ್ಟಾರ್ಟ್ಸ್ ಕೆಲಸ ನಾನು.
ಓಕೆ.
ಖರೆ ಆಲ್ಮೋಸ್ಟ್ ಕರ್ನಾಟಕ ಇಲ್ಲಿ ನಮ್ಮ ಚಿಕ್ಕೋಡಿನಲ್ಲೇ ಮಾಡ್ತೇನೆ ನಾನು ಕೆಲಸ.
ಹ್ಮ್ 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 ಸೊ ನಾನು ನಿಮ್ಮ ಮನೆಗೆ ಬರ್ತಾ, ನಿಮ್ಮ ಆಫೀಸಿಗೆ ಬರ್ತಾ ನೋಡ್ತಾ ಇದ್ದೆ, ಒಂದೇ ಒಂದು ಬೋರ್ಡ್ ಕೂಡ ಇಲ್ಲ ನಿಮ್ದು.
ಮೊದಲಿಂದ ನಾ ಎಲ್ಲೂ ಬೋರ್ಡ್ ಹಚ್ಚಿಲ್ಲ ರೀ ನಂದು.
ಹಾ.
ಸ್ಟಾ ನಂಗೆ ಅದು ಚರೋದು ಭೀ ಇಲ್ಲ ರೀ. ಇನ್ನೂ ಮಟ್ಟ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆತು ರೀ ಪ್ರಾಕ್ಟೀಸ್ ಮಾಡಿ.
ಓಕೆ.
ನಂದು ಎಲ್ಲೂ ಎಲ್ಲೂ ನಂದು ಆಫೀಸ್ ಮುಂದೆ ಭೀ ಬೋರ್ಡ್ ಇಲ್ಲ ರೀ, ಎಲ್ಲೂ ನನ್ನ ನೇಮ್ ಬೋರ್ಡ್ ಎಲ್ಲೂ ಇಲ್ಲ.
ಹಾ. ಅಲ್ಲ, ಮತ್ತೆ ಹೆಂಗೆ ಸರ್ ನಿಮ್ಮನ್ನ ಈಗ ನೀವು ಇಂಜಿನಿಯರ್ ಅಂತ ಹೆಂಗೆ ನಿಮ್ಮನ್ನ ಗುರುತು ಮಾಡೋದು ನಾವೀಗ? ಈಗ ಹೆಂಗೆ ಈಗ ಜನರಿಂದ ಜನರಿಗೆ ಹೋಗುತ್ತಾ, ಈ ಕರಣ್ ಸಿಂಗ್ ಅವರು ನಮಗೆ ಈ ತರ ಕೆಲಸ ಮಾಡಿಕೊಟ್ಟಿದ್ದಾರೆ, ನೀವು ಮಾಡಿಸ್ಕೊಳ್ಳಿ, ಆ ಥರ ಜನ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಹಾಂ ಹಾಂ. ಈಗ ನಿಮ್ಮ ಅಡ್ರೆಸ್ಸಿಗೆ ಬರಬೇಕು, ಇಲ್ಲ ಕರಣ್ ಸಿಂಗ್ ಅವರೇ ನಮಗೆ ಬಿಲ್ಡಿಂಗ್ ಕಟ್ಕೊಡ್ಬೇಕು ಅಂತಂದ್ರೆ ಅವ್ರಿಗೆ ಹೆಂಗೆ ನೀವು ಕನ್ವೆ ಮಾಡ್ತೀರಾ ಅಥವಾ ಕಮ್ಯುನಿಕೇಶನ್ ಆಗುತ್ತೆ ಜನರ ಜೊತೆಗೆ?
ಅವರೇ ಮೌತ್ ಪಬ್ಲಿಸಿಟಿ ಮಾಡಿ ನಂಗೆ ಕಾಂಟ್ಯಾಕ್ಟ್ ಮಾಡಿ ಬರ್ತಾರೆ ಅಷ್ಟೆ.
ಓ, ಬಾಯಿಂದ ಬಾಯಿಗೆ ಹೋಗಿ ಬರ್ತಾರೆ.
ಬಾಯಿಂದ ಕಾಂಟ್ಯಾಕ್ಟ್ ಮಾಡಿ ಬರ್ತಾರೆ ನನ್ನ ಕಡೆ ಅಷ್ಟೆ. ಹ್ಞೂ
ಹಾಂ ಹಾಂ ಹಾಂ. ಸೊ ಈ ವರ್ಷ ನೀವು ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಈಗ ನವೆಂಬರ್ನಲ್ಲಿದ್ದೀವಿ ನಾವು, ಎಷ್ಟು ಬಿಲ್ಡಿಂಗ್ಗಳನ್ನು ಕಟ್ಟಿದ್ದೀರಿ?
ಹ್ಞೂ ಅರೌಂಡ್ ಮೋರ್ ದೆನ್ ಈಗ ಸದ್ಯ ಟೂ ಹಂಡ್ರೆಡ್ಗಿಂತಲ ಹೆಚ್ಚಾಗಿದ್ದಾವೆ.
ಹ್ಮ್
ಅರೌಂಡ್ ಒಂದು three hundred three fifty ಆಗಿರ್ಬೋದು, ನಾ ಅಷ್ಟು ಎಣ್ಸಿಲ್ಲ ಖರೆ ಮೋರ್ ದೆನ್ ತ್ರೀ ಫಿಫ್ಟಿರೇ ಇದಾವೆ ಬಿಲ್ಡಿಂಗ್ ಚಿಕ್ಕೋಡಿನಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಹ್ಞೂ ಮೂರುನೂರ ಐವತ್ತು ಕಿಂತ ಹೆಚ್ಚಿದಾವೆ ಬಿಲ್ಡಿಂಗ್ ನಮ್ಮ.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟೋ ಜನ ಇಂಜಿನಿಯರಿಂಗ್ ಮಾಡಿ ಬಹಳಷ್ಟು ಜನ ಖಾಲಿ ಓಡಾಡ್ತಾ ಇರ್ತಾರೆ, ಅಯ್ಯೋ ಕೆಲಸ ಸಿಗ್ತಾ ಇಲ್ಲ ಅಲ್ಲಿ. ಅಂದ್ರೆ ಜನರಿಗೆ ಹೆಂಗಾಗ್ಬಿಟ್ಟಿದೆ ವಿದ್ಯಾರ್ಥಿಗಳಿಗೆ ಅಂತ ಅಂದ್ರೆ, ಒಂದು ಕಂಪ್ನಿಗೆ ಹೋಗ್ಬೇಕು, ಅಲ್ಲಿ ಕೆಲಸ ಮಾಡಬೇಕು, ಸ್ವಂತ ಏನೋ ಮಾಡಬೇಕು ಅನ್ನೋ ಒಂದು ಆಸೆ ಅಥವಾ ಅವ್ರಿಗೆ ಆ ಒಂದು ಮನಸ್ಸೇ ಇರಲ್ಲ, ಮನಸ್ಥಿತಿನೇ ಇರಲ್ಲ. ಸೊ ಅಂಥವ್ರಿಗೆ ಏನ್ ಹೇಳಕ್ ಬಯಸ್ತೀರಿ?
ಆ್ಯಕ್ಚುಲಿ ನಾ ಇದು ಕೆಲಸ ಮಾಡೋದಂದ್ರೆ ನಂದಿಂತ್ರ ಒಂದು ಹತ್ತು ಮಂದಿ ಅವ್ರ ಫ್ಯಾಮ್ಲಿ ನಡೀತೈತಲ್ಲ, ಅದು ಮೇನ್ ಮೇನ್ ಕನ್ಸೆಪ್ಟ್ ಅದೇ ಕೆಲಸ ಮಾಡೋದು.
ಹ್ಮ್
ಆ್ಯಕ್ಚುಲಿ ನಂದು ಅಗ್ರಿಕಲ್ಚರ್ ಭೀ ಐತಿ, ಅಲ್ಲಿ ನಂದು ಇನ್ಕಮ್ ಬರ್ತೈತೆ ರೀ ಆ್ಯಕ್ಚುಲಿ.
ಓ ನೈಸ್. ಹಾಂ ಹಾಂ
ಖರೆ ನನ್ನ ಮೇನ್ ಉದ್ದೇಶ ನಂದಿಂತ್ರ ಒಂದು ಒಂದು ಸ್ವಲ್ಪ ಅಂದ್ರೆ ದುಡಿದು ತಿನ್ನಲಿ ನಂದಿನ ನಂದು ಮಾಧ್ಯಮದಿಂದ ಅದು ಮಾಡೋದು ಉದ್ದೇಶ, ಬಾಕಿ ಏನಿಲ್ಲ.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ಕೆಲಸ ಕಡಿಮೆ ಕಡಿಮೆ ಬಂದ್ರೆ ಅಂದ್ರೆ ಭೀ ನಂಗೆ ದುಃಖ ಆಗ್ತೈತೆ. ಯಾಕಂದ್ರೆ ಬ್ಯಾ ಬೇರೆದವ್ರ ಕೆಲಸ ಸ್ಟಾಪ್ ಆಗ್ತಲ್ಲ, ಈಗ ಲೇಬರ್ಸ್ ಅದು ಕೆಲಸ ಸಿಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಷ್ಟೇ. ಅಂದ್ರೆ ನಂಗೆ ಕೆಲಸ ಬಂದ್ರೆ ಅವ್ರ ಕೆಲಸ ಸಿಗ್ತದೆ, ನಾ ಖುಷಿ ಇರ್ತೇನೆ.
ಸೊ ನಾನೇನು ಈ ನನ್ನ ನನ್ನ ಪ್ರಶ್ನೆ ಏನು ಅಂತ ಅಂದರೆ, ಈಗ ಒಂದಿಷ್ಟು ವಿದ್ಯಾರ್ಥಿಗಳಿರ್ತಾರೆ, ಇಂಜಿನಿಯರಿಂಗ್ ಮುಗಿಸ್ಕೊಂಡು ಪಾಸ್ಔಟ್ ಆಗಿರ್ತಾರೆ, ಅವರು ಕಂಪ್ನಿಗಳಲ್ಲಿ ಕೆಲಸ ಮಾಡಿಬಿಡ್ಬೇಕು, ಏನು ತಿಂಗಳಿಗೆ ಮೂವತ್ತು ಸಾವಿರ ಬಂದರೆ ಸಾಕು ಅನ್ನೋ ಮನಸ್ಥಿತಿಯಲ್ಲಿರ್ತಾರೆ. ಬಟ್ ನೀವು ಹಾಗೆ ಮಾಡಿಲ್ಲ, ನೀವು ಒಂದು ಕಡೆ ಹೋಗಿ ಟ್ರೈನಿಂಗ್ ತೊಗೊಂಡು ನೀಟಾಗಿ ನಿಮ್ಮದೇ ಸ್ವಂತ ಉದ್ಯಮ ಶುರು ಮಾಡಿದಿರಿ. ಸೊ ಹಾಗಾಗಿ ನೀವು ಅವರಿಗೆ ಒಂಥರ ಮಾ ಮಾದರಿ ಆಗಿದ್ದೀರಿ, ಮಾರ್ಗದರ್ಶನವನ್ನು ಕೂಡ ನೀಡ್ಬೋದು. ಸೊ ಅಂಥ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಅಂದರೆ ನಂದು ಇದೇನೈತೆ, ಜಾಬ್ ಮಾಡೋಕ್ಕಿಂತ ಜಾಬ್ ಅಂದ್ರೆ ಜಾಯ್ನಿಂಗ್ ಅದರ್ಸ್ Business.
ಹೌದು.
ಅಂದ್ರೆ ನೀವು ಅಂದ್ರೆ ನೀವು ಸ್ವಂತ ಏನ್ರಿ ಮಾಡಿರಿ ಅಂದ್ರೆ ನಿಮ್ಮ ಮಾಧ್ಯಮದಿಂದ ಒಂದು ಹತ್ತು ಮಂದಿ ದುಡಿದು ತಿನ್ನಲಿ. ಅದು
ಅಂದರೆ ನೀವು ಹೇಳ್ತಾ ಇರೋದು ಬೇರೆ ಬೇರೆ ಕಂಪನಿಗಳಿಗೆ ಹೋಗಿ ದುಡಿಯೋದಕ್ಕಿಂತ ನಿಮ್ಮದೇ ಸ್ವಂತಾಗಿ ಒಂದು ಕಂಪ್ನಿ ಮಾಡ್ಕೊಳ್ಳಿ. ಸೊ ನಿಮ್ಮ ಕೈಲಾದಷ್ಟು ನೀವು ಕೆಲಸ ಮಾಡ್ತಾ ಹೋಗಿ, ನಿಮ್ಮ ನಿಮ್ಮ ಬೆಳವಣಿಗೆ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ನೀವು ಹೇಳ್ತಾ ಇದ್ರಿ, ನನ್ನ ಈ ಎಂಜಿನಿಯರಿಂಗ್ ಜೊತೆಗೆ ಈ ಕಟ್ಟಡ ಅಂದರೆ ಈ ಬಿಲ್ಡಿಂಗ್ ಕಟ್ಟುವುದ್ರ ಜೊತೆಗೆ ನನ್ನ ಕಂಪ್ನಿ ಇದ್ರ ಜೊತೆಗೆ ನನ್ನ ಕೃಷಿಕ ಕೂಡ, ಅಂದರೆ ನಾನು ನನಗೆ ಹೊಲ ಇದೆ, ಗದ್ದೆ ಇದೆ, ನಾನು ಅಲ್ಲೂ ಕೂಡ ಕೆಲಸ ಮಾಡ್ತೀವಿ, ಅದರಿಂದ ಕೂಡ ಆದಾಯ ಬರುತ್ತೆ ಅಂತ. ಸೊ ಏನು ಏನು ಬೆಳಿತೀರಿ ಸರ್ ನಿಮ್ಮ ಹೊಲದಲ್ಲಿ?
ಆ್ಯಕ್ಚುಲಿ ನಾ ಶುಗರ್ ಕೇನ್ ಬೆಳಿತೀನಿ, ಮತ್ತು ಕಬ್ಬೂರಿನಲ್ಲಿ ಹೊಲ ಇದೆ ನಂದು.
ಓ, ಕಬ್ಬು. ಹ್ಞೂ
ಶುಗರ್ ಕೇನ್ ಮ್ಯಾಕ್ಸಿಮಮ್ ಮಾಡ್ತೇನೆ. ಮತ್ತು ನಾ ಪ್ಲಾಂಟೇಷನ್ ಭಾಳ ಮಾಡಿದ್ದೀನಿ, ಒಂದು four thousand to five thousand trees ಹಚ್ಚಿದ್ದೇನೆ. ಅಂದ್ರೆ ಗ್ರೀನ್ರಿ ನಂಗೆ ಭಾಳ ಸೇರ್ತೈತಿ.
ಓಕೆ. ಏನು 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 ಗಿಡಗಳು?
ಈಗ ಟೀಕ್ ವುಡ್ ಇದೆ, teak wood around one two two thousand plants ಇದಾವೆ ಟೀಕ್ ವುಡ್ದು.
okay. ಹಾಂ ಹಾಂ
ಟಿಶ್ಯೂ ಕಲ್ಚರ್ ಟೀಕ್ ಇದೆ, ಮತ್ತು ಮಹಾಗುಣಿ ಪ್ಲಾಂಟ್ಸ್ ಇದಾವೆ, ಅವು ಒಂದು three to four thousand mahogany trees ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಿಲಿಯ ದುಬೆ ಅಂತ ಟ್ರೀಸ್ ಇದಾವೆ.
ಹ್ಞೂ
ಅದರಲ್ಲಿ ಒಂದು ಸ್ವಲ್ಪ ನಂಗೆ ಫಾರೆಸ್ಟ್ರಿ ಒಳಗೆ ಭೀ ತುಂಬ ಇಂಟ್ರೆಸ್ಟ್, ಅಂದರೆ ಗ್ರೀನ್ರಿ ಒಳಗೆ
ಹ್ಞೂ ಸೊ ಅದೇ ಪರಿಸರ ಚೆನ್ನಾಗಿರ್ಬೇಕು ಅಂತೀರ.
ಪರಿಸರ ಚೆನ್ನಾಗಿರ್ಬೇಕು, ಗ್ರೀನ್ ಗ್ರೀನ್ ಇರಬೇಕು ಇರಬೇಕೆಲ್ಲ, ಮತ್ತು ಎಲ್ಲರಿಗೂ ಆಕ್ಸಿಜನ್ ಅದು ತುಂಬ ಸಿಗಬೇಕು.
ಹಾಂ. ಸೊ ನೋಡಿ, ಡೆಡ್ ಅಪೋಸಿಟ್ ಸರ್ ನೀವು. ಈಗ ಸಿವಿಲ್ ಇಂಜಿನಿಯರ್ ಒಂದು ಮನೆ ಕಟ್ಟಬೇಕು ಅಂತ ಅಂದ್ರೆ ಅಲ್ಲಿರುವಂಥ ಈ ಗಿಡ ಮರಗಳನ್ನ ಕಡ್ದಾಕ್ಬಿಡ್ತಾರೆ. ಸೊ ನೀವು ಅದ್ರ ಜೊತೆಗೆ ಈ ಕಡೆ ಗಿಡ ಮರಗಳನ್ನ ಬೆಳೆಸ್ಬೇಕು, ಪರಿಸರವನ್ನು ಉಳಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ಕೂಡ ನಿಮ್ಮದು.
Right right.
Okay, ಅದು ಚಿಕ್ಕ ವಯಸ್ಸಿಂದನೂ ಹಾಗೆ ಬಂದ್ಬಿಡ್ತಾ ನಿಮಗೆ? ಹಾಂ.
ಸಣ್ಣಗಿದ್ದಾಗಿಂದ ಹಾಗೆ ಇದೆ.
ಸೊ ಈಗ ನಿಮ್ಮ Business ನಡುವೆ ನೀವು ಈ ನೀವು ಕೃಷಿಗೆ ಎಷ್ಟು ಟೈಮ್ ಕೊಡ್ತೀರಾ?
ಆಲ್ಟರ್ನೇಟ್ ಡೇ ನಾನು ವಿಸಿಟ್ ಮಾಡ್ತೇನೆ ಫಾರ್ಮ್ಗೆ ಹೋಗಿ, ಅಲ್ಲಿ ನಾನು ಎಲ್ಲ ನೋಡ್ತೇನೆ ರೀ ಅಲ್ಲಿ ಫಾರ್ಮಲ್ದು ಎಲ್ಲ.
ಹ್ಞೂ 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 ಸೊ ನಿಮ್ಮ ಕುಟುಂಬಸ್ಥರೇ ಮಾಡ್ತಾರಾ ಅಥವಾ ಬೇರೆ ಯಾರನ್ನಾದ್ರೂ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ ಅಲ್ಲಿ?
ಹಾಂ, ಕೆಲ್ಸಕ್ಕಿದ್ದಾರೆ ಅಲ್ಲಿ, ಅಲ್ಲಿ ರೈತರು ಭೀ ಇದ್ದಾರೆ, ಲೇಬರ್ ಹಚ್ಚಿ ಕೆಲಸ ಮಾಡಿಸ್ಕೋತೇನೆ ನಾನು.
ಹಾಂ ಹಾಂ. ಸೊ ಓಕೆ, ಇಲ್ಲಿ ನಿಮ್ಮ ಕೈಲಿ ಅರೌಂಡ್ ನೂರನಿಂದ ನೂರ ಐವತ್ತು ಜನ ಕೆಲಸ ಮಾಡ್ತಾರೆ. ನಿಮ್ಮ ಹೊಲ ಅಂತ ಅಂದರೆ ಅಲ್ಲೊಂದು ಹತ್ತಿಪ್ಪತ್ತು ಜನ ಕೆಲಸ ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಭಾಳಷ್ಟು ಜನರಿಗೆ ನೀವು ಊಟ ಹಾಕ್ತಾ ಇದ್ದೀರಿ. ಅದರ ಜೊತೆಗೆ ನಾವು ಕೇಳ್ಪಟ್ವಿ, ನಿಮಗೆ ಏನು ಹಾಬಿ ಅಂತ ಅಂದಾಗ ಬೈಕ್ ರೈಡಿಂಗು ಅಂತ.
ಬೈಕ್ ರೈಡಿಂಗ್ ಹೋಗ್ತೇನೆ ರೀ ಸರ್. ಬೈಕ್ <laughs> ಮೊದಲಿಂದ ನನ್ನ ಕ್ರೇಜ್ ಇದೆ ರೈಡಿಂಗ್ದು.
ಏನು ಸರ್ ಅಷ್ಟು ಹುಚ್ಚು? ಹಾಂ,
ಆ್ಯಕ್ಚುಲಿ ಆಲ್ಟರ್ನೇಟ್ ಅಂದ್ರೆ ಎಷ್ಟು ಚಾ ಟೈಮ್ ಸಿಕ್ಕಿದಾಗ ನಾನು ರೈಡಿಂಗ್ ಹೋಗ್ತೇನೆ.
ಈ ಕಾಲೇಜ್ ಟೈಮಿಂದ ಬಂದ್ಬಿಡ್ತಾ ಅದು?
ಕಾಲೇಜ್ ಟೈಮಲ್ಲಿ ಯಾವಾಗಿಂದ ನಾನು ಗಳ್ಸಕ್ಕೆ ಸ್ವಂತ ಅರ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಆವಾಗ ನನ್ನ ಸ್ವಂತದ ಬೈಕ್ ತೊಗೊಂಡು ನಾ ರೈಡಿಂಗ್ ಮಾಡಿದೆ.
ಹಾಂ ಹಾಂ, ಓಕೆ. ಎಲ್ಲಿಂದ ಎಲ್ಲಿವರೆಗೂ ಹೋಗಿದ್ದೀರಾ ಆಲ್ಮೋಸ್ಟ್?
ಹೆಚ್ಚು ದೂರ ಹೋಗಿಲ್ಲ ರೀ, ಹಂಗೆ ಆಸ್ಪಾಸ್ ಇದ್ರೊಳಗೆ ಹೋಗಿ ಹೋಗಿ ಹೋಗ್ತಾರ ಇರ್ತೇನೆ ರೀ ಆಲ್ಮೋಸ್ಟ್.
ಹಾಂ, ಹೋಗ್ತಾ ಇರ್ತೀರಾ? ಅಬ್ಬ ಸಾಕಪ್ಪ ಈ ಬಿಸ್ನೆಸ್ ಜಂಜಾಟ, ಆರಾಮಾಗಿ ಸ್ವಲ್ಪ ಹೋಗಕ್ಕೆ ಬರೋಣ ಅಂತ ಹೇಳಿನ. <laughs> ಓಕೆ, ಏನಿದೆ ಸರ್, ಯಾವ ಬೈಕ್ ಇದೆ ನಿಮ್ಮ ಹತ್ರ ರೈಡಿಂಗ್ ಮಾಡೋಕ್ಕೆ?
ಹಂಗೆ ಹೋಗೋದು. ಅದು ಹಾರ್ಲಿ ಡೇವಿಡ್ಸನ್ ಇದೆ ಬೈಕ್ ಮಾಡಿದೆ ಬಸ್ ಹ್ಞೂ ಮಾಡ್ತೇನೆ ರೀ.
ಓ ನೈಸ್. ಹಾಂ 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 ಹಾಂ. ಸೊ ಒಬ್ಬರೇ ಹೋಗ್ತೀರಾ?
ಏ ನಮ್ಮ ಟೀಮ್ ಇದೆ, ಒಬ್ಬನೇ ಭೀ ಹೋಗ್ತೇನೆ, ನನ್ನ ಟೀಮ್ ಇದೆ, ಟೀಮ್ ಕೂಡ ಭೀ ಹೋಗ್ತೇನೆ ರೀ.
Solo ride? ಹಾಂ. ಹ್ಞೂ
ರೈಡರ್ಸ್ ಗ್ರೂಪ್ ಇದೆ, ಎಲ್ಲ ಗ್ರೂ ಹಾಂ ಗ್ರೂಪ್ ಇದೆ.
ಹ್ಞೂ ಹ್ಞೂ. ಓ, ರೈಡರ್ಸ್ ಗ್ರೂಪ್ ಇದೆಯಾ ನಿಮ್ಮದು?
ಹ್ಞೂ ಎಲ್ಲ ಒಂದು ಸಣ್ಣ ಟೀಮ್ ಮಾಡಿದ್ದೇವೆ ರೀ ಹಂಗೆ.
ಓಕೆ ಓಕೆ. ಯಾ. ಹಾಂ ಹಾಂ ಹಾಂ.
ಅಂದ್ರೆ ನಮ್ಮ ವಿಚಾರ ಯಾರು ಹೊಂದಿಸ್ತಾವ್ರಲ್ಲ ಅವ್ರಿಗೆಲ್ಲ ತೊಗೊಂಡು ಹೋಗ್ತೇವೆ ರೀ ರೈಡ್.
ಕರೆಕ್ಟು. ಸೊ ಈ ರೈಡಿಂಗ್ ನಿಮ್ಮ ಹಾಬಿ, ಅದನ್ನ ಬಿಟ್ರೆ ಇನ್ನೇನು ನಿಮ್ಮ ಹಾಬಿ?
ಹಾಬಿ ಟ್ರ್ಯಾಕಿಂಗ್ ಹೋಗ್ತೇನೆ, ಕ್ಯಾಂಪಿಂಗ್ ಮತ್ತು ಟ್ರಾವೆಲಿಂಗ್ ಭೀ ಸೇರ್ತೈತೆ ನಂಗೆ.
ಹ್ಞೂ. ಓ. ಹ್ಞೂ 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 ಹ್ಞೂ. ಓ, ಟ್ರಾವೆಲಿಂಗೇ ಜಾಸ್ತಿ ಇಷ್ಟ.
ಅಂದ್ರೆ ನಿಸರ್ಗ ಹಾಂ ಟ್ರಾವೆಲಿಂಗ್ ಅಂದ್ರೆ ನೇಚರ್ ಒಳಗೆ ಹೋಗೋದು ನಂಗೆ ತುಂಬ ಇಷ್ಟ.
ಹಾಂ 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 ಹಾಂ.
ಅಂದ್ರೆ ಟ್ರ್ಯಾಕಿಂಗ್ ಅನ್ರಿ.
ಹ್ಞೂ. ಸೊ ಓಕೆ, ಇದೆಲ್ಲದರ ಜೊತೆಗೆ ನೀವು ಒಂದಿಷ್ಟು ಸಮಾಜ ಸೇವೆಗಳನ್ನು ಮಾಡಿದಿರಿ ಅಂತ ಕೇಳ್ಪಟ್ಟಿದ್ದೀನಿ. ಬಟ್ ನೀವು ಅದನ್ನ ಹೇಳ್ಕೋಬೇಕು ಅಂತ ಬಯಸ್ತಾ ಇಲ್ಲ, ಬಟ್ ನಮ್ಮ ವೀಕ್ಷಕರಿಗೆ ಅದನ್ನು ತಲುಪಿಸುವಂಥ ಜವಾಬ್ದಾರಿ ನಮ್ಮದು. ಯಾಕೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯನ್ನ ನಮ್ಮ ಎದುರುಗಡೆ ಕೂರಿಸ್ಕೊಂಡಿದೀವಿ ಅಂತ ಅಂದ್ರೆ ಸುಮ್ಮನೆ ಕೂರಿಸ್ಕೊಳಕ್ಕಾಗಲ್ಲ, ಅವರಿಗೆ ಅವರದ್ದೇ ಆದಂಥ ಒಂದು ತೂಕ ಇರುತ್ತೆ. ಬಟ್ ಅವ್ರನ್ನ ಹೇಳ್ಕೊಳ್ಳೋ ಮನಸ್ಥಿತಿ ಅವ್ರಿಗಿರಲ್ಲ. Because ಮಾಡಿರೋದನ್ನ ಯಾಕಪ್ಪ ಹೇಳ್ಕೋಬೇಕು ಅನ್ನೋದು ಇರುತ್ತೆ ಅಂಥವ್ರಲ್ಲಿ ಅವರು ಕೂಡ ಒಬ್ಬರು. ಬಟ್ ಅವರು ನನಗೆ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಬಡವರಿಗೆ ತಮ್ಮ ಕೈಲಾದಂಥ ಸಹಾಯವನ್ನ ಮಾಡ್ತಾರೆ. ಈಗ ಸಹಜವಾಗಿ ಈ ಬೀದಿ ಬದಿಯಲ್ಲಿ ಮಲಗಿರ್ತಾರಲ್ಲ ರಾತ್ರಿ ಹೊತ್ತು, ಪಾಪ ಅವ್ರಿಗೆ ಯಾರೂ ಇರಲ್ಲ, ಅನಾಥರು, ಅಂಥವ್ರಿಗೆ ಸಹಾಯ ಮಾಡೋದೇ ಅವ್ರು ಹೆಚ್ಚು. ಸರ್, ನೀವು ಅದನ್ನ ಹೇಳ್ಕೊಳ್ಳೇಬಹುದು, ಹೇಳ್ಕೊಳ್ಳೇಬೇಕು. ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ ಸರ್, ಈ ಯಾವ ರೀತಿಯಾಗಿ ಅಂದ್ರೆ ಏನೇನು ಕೊಡ್ಬಹುದು, ಏನೇನು ಕೊಡ್ತೀರಿ ಅಂತವ್ರಿಗೆ ನೀವು?
ದೇವ್ರು ನಂಗೆ ನಾವೊಂದು ಇದು ಮಾಧ್ಯಮ ಅಂತ ಮಾಡ್ತೇನೆ ರೀ ಅಷ್ಟೇ.
ಹ್ಮ್.
ಎಲ್ಲ ಮಾಡೋರು ದೇವರೇ ಇದ್ದಾನೆ ರೀ.
ಸೊ ನಿಮ್ ಕೈಲಾದಷ್ಟು ನೀವು ಸಹಾಯ ಮಾಡ್ತೀರಿ.
ಸಹಾಯ ಮಾಡ್ತೇನೆ.
ಸರ್, ಯಾಕೆ ಸರ್ ಆ ಮನಸ್ಥಿತಿ ಬಂತು ನಿಮಗೆ, ಮಾಡಬೇಕು ಸಹಾಯವನ್ನ ಅಂತ ಯಾಕೆ ಬಂತು ನಿಮ್ಗೆ, ಯಾಕೆ ಮಾಡಬೇಕು ಅಂತ ಅನ್ಸುತ್ತೆ?
ಹಂಗೆ ಅನಿಸ್ತೈತೆ ರೀ ಮಾಡ್ಬೇಕು ಹಂಗೆ ದೇವ್ರು.
ದೇವರು ನನಗೆ ಕೊಟ್ಟಿದ್ದಾನೆ, ನಾನು ಸ್ವಲ್ಪ ಜನರಿಗೆ ಕೊಡೋಣ ಅಂತ.
ಹ್ಞೂ ನಾ ನಾ ಹಾಂ ರೈಟ್, ನಾವೀಗ ಜನ್ರಿಗೆ ಕೊಡೋಣ ಅಷ್ಟೇ.
ಸೊ ಇದೆಲ್ಲದರ ನಡುವೆ ನಿಮ್ಮ ಕೆಲಸ ಅಚ್ಚುಕಟ್ಟಾಗಿ ನಡೀತಾ ಇದೆ. ಸೊ ಅದರಂತೆ ನಿಮ್ಮ ಹತ್ರ ಜನ ಬರ್ತಾರೆ. ಸೊ ಇದರೆಲ್ಲದರ ಜೊತೆಗೆ ಎಲ್ಲವೂ ಕೂಡ ಸರಿ ಹೋಗ್ತಾ ಇತ್ತು ಅಂತ ಅಂದಾಗ ಒಂದು ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿ ಅಂತ ಬಂದಾಗ ಕೊರೋನಾ ಟೈಮ್ ನಮಗೆಲ್ಲ ಅಟ್ಕಾಯಿಸ್ಕೊಂಡ್ಬಿಡುತ್ತೆ. ಆ ಸಂದರ್ಭದಲ್ಲಿ ಎಷ್ಟೋ ಜನ ತಮ್ಮ ಅಂಗಡಿ ವ್ಯಾಪಾರ, ತಮ್ಮ ಓನ್ ಬಿಸ್ನೆಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಯಾಕೆಂದ್ರೆ ಲಾಸ್ ಆಗ್ಬಿಡುತ್ತೆ. ಸೊ ಆ ಸಂದರ್ಭದಲ್ಲಿ ನಿಮಗೆ ಕಷ್ಟ ಆಗ್ಲಿಲ್ವಾ ಸರ್?
ಕಷ್ಟ ಆತು ನನಗೆ, ನಂಗೆ ನನ್ಕಿಂತಲೂ ಹೆಚ್ಚು ಕಷ್ಟ ನಮ್ಮ ಲೇಬರ್ಸ್ಗೆ ಆತು.
ಹ್ಮ್. ಹಾಂ, ಓಕೆ.
ಆ ಟೈಮ್ನಲ್ಲಿ ನಾನು ಸ್ವಂತ ಅವ್ರಿಗೆ ದುಡ್ಡು ಕೊಟ್ಟು ಅವ್ರಿಗೆ ಅಂದ್ರೆ ಆ ಪೊಸಿಷನ್ನಾಗ ಸ್ಟೇಬಲ್ ಇಟ್ಟಿದ್ದೆ.
ಹ್ಮ್.
ಅಂದ್ರೆ ಅಂದ್ರೆ ಭಾಳ ಮಂದಿ ಇದ್ದಾರೆ ಹಂಗೆ.
ಓ ಓಕೆ, ಹಾಂ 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 ಹಾಂ. ಅವ್ರು ನೋಡಿ, ನಿಮಗೆ ಕೊರೋನಾ ಟೈಮಲ್ಲಿ ನಿಮಗೆ ಮಾತ್ರ ಅಲ್ಲ, ನಮ್ಮ ಲೇಬರ್ಸ್ಗೂ ತೊಂದರೆ ಆಯಿತು ಅನ್ನೋದು ಮನಸ್ಥಿತಿ.
ನಾವೇನು ಸಸ್ಟೈನ್ ಮಾಡ್ಬೋದು ರೀ, ಖರೆ ಪಾಪ ಲೇಬರ್ಸ್ಗೆ ಅವ್ರ ಫ್ಯಾಮ್ಲೀಸ್ ಪ್ರಾಬ್ಲಮ್ ಐತೆ ಭಾಳ ಅದು.
ಹ್ಮ್. ಹೌದು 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 ಹೌದು. ಯಾಕಂದ್ರೆ ಪಾಪ ಅವ್ರಿಗೆ ಇವತ್ತು ದುಡಿದ್ರೇನೆ ದುಡ್ಡು, ಜೀವನ ಅಲ್ವಾ? ಸೊ ಅಂಥವ್ರಿಗೆ ನೀವು ಸಹಾಯ ಮಾಡಿದಿರಿ. ಆ- ಆ ಸಂದರ್ಭದಲ್ಲಿ ನೀವು ಬೇರೆ ಬೇರೆ ಜನರಿಗೆ ಸಹಾಯ ಮಾಡಿದ್ದು ಇದೆಯಾ ಸರ್ ಕೊರೋನಾ ಟೈಮಲ್ಲಿ?
ಇದೇನು ಮಾಡೇನಿ ರೀ.
ಕರಣ್ ಸಿಂಗ್ ಹವಾಲ್ದಾರ್ ಅಂತ ಇವರು ಆರ್ಕಿಟೆಕ್ಟ್, ಕಾಂಟ್ರಾಕ್ಟರ್, ಇಂಜಿನಿಯರ್. ಇವರು ಲಾಸ್ಟ್ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದಲ್ಲಿ ತ್ರೀ ಫಿಫ್ಟಿ ಪ್ಲಸ್ ಮನೆಗಳು ಕಟ್ಟಿದ್ದಾರೆ. ಆ, ದೊಡ್ಡ ಹೆಲ್ಪಿಂಗ್ ನೇಚರ್. ಎಲ್ಲ ನಮ್ಮ ಫ್ರೆಂಡ್ ಸರ್ಕಲ್ದಲ್ಲಿಯೂ ಭಾಳಷ್ಟು ಜನರಿಗೆ ಹೆಲ್ಪ್ ಮಾಡಿದ್ದಾರೆ ಇವರು. ಭಾಳಷ್ಟು ಜನರಿಗೆ ಇವರು ಮನೆ ಕಟ್ಟೋದಲ್ಲಿ ಏನೋ ಹೆಲ್ಪ್ ಮಾಡಿದ್ದಾರೆ. ಮತ್ತು ಇವರ ಬೈಕ್ ರೈಡಿಂಗ್ ಇವ್ರದ್ದು ದೊಡ್ಡ ಹಾಬಿ. ನೈಟ್ ರೈಡಿಂಗ್ ಅದು ಹೋದಲ್ಲಿ ಜನರಿಗೆ, ಬಡವರು ಜನರು ರೋಡ್ ಸೈಡ್ ಮಲ್ಕೊಂಡಲ್ಲಿ ಅವರಿಗೆ ಬಟ್ಟೆ, ದವಸ ಧಾನ್ಯ, ದುಡ್ಡು ಕೊಟ್ಟು ಹೆಲ್ಪ್ ಮಾಡಿದ್ದಾರೆ. ಮತ್ತು ಚಿಕ್ಕೋಡಿ ಸುತ್ತಮುತ್ತಲಿನ ಭಾಳಷ್ಟು ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸದ ಕಂಪ್ಲೀಟ್ ಖರ್ಚು ಇವರು ವಹಿಸ್ಕೊಂಡಿದ್ದಾರೆ. ಮತ್ತು ಬಡವರ ಜನರ ಅವ್ರದ್ದೇನೋ ಹೆಲ್ತ್ ಇಶ್ಯೂ ಇದ್ದಲ್ಲಿನೂ ಅವರು ಮನೆಗೆ ಹೋಗಿ ದುಡ್ಡು ಕೊಟ್ಟು ಬಂದಿದ್ದಾರೆ. ಒಂದು ಎರಡು ಮೂರು ಕೇಸ್ ಆಗಿದ್ದಾವೆ. ಟಿ ಬಿ ಮತ್ತು ಕ್ಯಾನ್ಸರ್ ಇದ್ದವ್ರಿಗೆ ಇವರು ಇಂಡೈರೆಕ್ಟ್ಲಿ ಹೋಗಿ ಅವ್ರಿಗೆ ಮನೆಗೆ ಹೋಗಿ ರೊಕ್ಕ ಕೊಟ್ಟು ಬಂದಿದ್ದಾರೆ. ಮತ್ತು ಕೋವಿಡ್ ಎರಡು ಲಾಕ್ಡೌನ್ದಲ್ಲಿ ಭಾಳಷ್ಟು ನಮ್ಮ ಚಿಕ್ಕೋಡಿ ಸುತ್ತಮುತ್ತಲಿನ ಜನರಿಗೆ ಇವರು ಹೆಲ್ಪ್ ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ದವಸ ಧಾನ್ಯ ಕೊಟ್ಟಿದ್ದಾರೆ. ಹೀಗಾಗಿ ಒಂದು ಒಳ್ಳೆ ವ್ಯಕ್ತಿಮತ್ವದ ಮನುಷ್ಯ ಇವರು. ಇವರು ಹೀಗೆ ಮು- ಇನ್ನೂ ಉನ್ನತ ಮಟ್ಟಿಗೆ ಬೆಳೆಯಬೇಕೆಂದು ನಮ್ಮ ಆಸೆ. ಇವರ ಆಫೀಸ್ ಇದೆ ಸರ್, ನಾವು ಅಲ್ಲೇ ಆಫೀಸ್ದಲ್ಲೇ ಇರ್ತೇವೆ. ಲಾಸ್ಟ್ ಒಂದು ಇಪ್ಪತ್ತು ವರ್ಷ ಆಯಿತು ಆಫೀಸ್ ಇದೆ ಅವ್ರದ್ದು. ಆಫೀಸ್ದಲ್ಲಿ ಇವ್ರದ್ದು ಹೊರಗೆ ನೇಮ್ ಪ್ಲೇಟು ಇಲ್ಲ ಸರ್ ಇವ್ರದ್ದು. ಇವರು ಹೊರಗೆ ನಾಲ್ಕು ಜನರಿಗೆ ತೋರಿಸಿ ಸೋಷಿಯಲ್ ವರ್ಕ್ ಮಾಡಬೇಕನ್ನೋದು ಇವ್ರದ್ದು ಮನಸ್ಸಿನಲ್ಲಿ ಇಲ್ಲ. ಹಾಂ, ಇವರು ಇಂಡೈರೆಕ್ಟ್ಲಿ ನಾನು ಮುಂದ್ಗಡೆ ಬರಬಾರ್ದು ಅನ್ನೋದು ಇವರ ಉದ್ದೇಶ ಸರ್, ಇಷ್ಟೇ, ಬಾಕಿ ಏನಿಲ್ಲ. ಮತ್ತು ಇವ್ರ ದೊಡ್ಡ ಹೆಲ್ಪಿಂಗ್ ನೇಚರ್ ಸರ್. ಹಾಂ, ಇವ್ರ ಕೈಯಲ್ಲಿ ಸರ್ ಒಂದು ಎರಡು ನೂರ ಎರಡು ನೂರ ಐವತ್ತು ಜನ ದುಡಿತಾರೆ ಸರ್. ಹಾಂ, ಇವ್ರ ಅಗ್ರಿಕಲ್ಚರ್ ಲ್ಯಾಂಡ್ ಮತ್ತು ಇವ್ರ ಕನ್ಸ್ಟ್ರಕ್ಷನ್ ಟೀಮ್ ಭಾಳ ದೊಡ್ಡ ಟೀಮ್ ಇದೆ ಸರ್. ಒಂದು ನಾಲ್ಕು ಜನರಿಗೆ ಒಂದು ಒಂದು ಎರಡು ಹೊತ್ತು ಊಟ ಹಾಕಿ ಕೊಟ್ಟಿದ್ದಾರೆ ಇವರು. ಒಂದು ಕಂಟಿನ್ಯೂ ಒಂದು ಕಸಬು ಇದೆ. ಹಾಂ, ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸದ ಕ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ದಲ್ಲಿ, ಸರ್ಕಾರಿ ಸ್ಕೂಲ್ದಲ್ಲಿ ವಿದ್ಯಾಭ್ಯಾಸದ ಖರ್ಚು ಕಂಪ್ಲೀಟ್ ಇವ್ರು ಕೊಡ್ತಾ ಇದ್ದಾರೆ ಸರ್. ಹ್ಞೂ, ಭಾಳಷ್ಟು ಜನರಿಗೆ ಕೊಡ್ತಾ ಇದ್ದಾರೆ. ಅದಷ್ಟೇ ಅಲ್ದ ಅವ್ರಿಗೇನೋ ಅವ್ರ ಮನೆಯಲ್ಲಿ ಏನೋ ಮೆಡಿಕಲ್ ಇಶ್ಯೂ ಇರಲಿ, ಏನೋ ಫೈನಾನ್ಷಿಯಲ್ ಇಶ್ಯೂ ಇದ್ರೂ ಅವ್ರಿಗೆ ಮ ಅವ್ರ ಪೇರೆಂಟ್ಸ್ಗೂ ಹೋಗಿ ಹೆಲ್ಪ್ ಮಾಡ್ತಾರೆ ಸರ್ ಇವರು.
ಬಟ್ ಸಹಾಯ ಮಾಡಿದ್ದನ್ನು ಹೇಳ್ಕೊಳ್ಳಲ್ಲ ಅವರು. ನೋಡಿ, ಎಷ್ಟೋ ಜನ ನಮ್ಮ ಸಮಾಜದಲ್ಲಿ ಹೆಂಗಾಗಿದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ, ಏನಾದ್ರೂ ಒಂಚೂರು ಒಂದು ಬ್ರೆಡ್ ಕೊಟ್ಬಿಟ್ರೆ ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಬಿಡೋದು. ಅಂಥವ್ರ ನಡುವೆ ಅವ್ರು ಕೊಟ್ಟಿದ್ದಾರೆ, ಅದು ನಮಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಅವರು ಕೊಟ್ಟಿದ್ದನ್ನ ಹೇಳ್ಕೊಳ್ಳೋದಕ್ಕೂ ಕೂಡ ಹಿಂಜರಿತಾ ಇದ್ದಾರೆ. ಸೊ ಅಂಥವ್ರನ್ನ ನಾವು ಇಂಟರ್ವ್ಯೂ ಮಾಡ್ತಾ ಇರೋದು ನಮಗೆ ಖುಷಿ ಇದೆ ಸರ್. ಇದೆಲ್ಲದರ ನಡುವೆ ಹೌದು, ನಾನು ಸಮಾಜ ಸೇವೆ ಬಗ್ಗೆ ಕೇಳೋದನ್ನ ಮ್, ಆ, ಕೇಳ್ತಾನೆ ಇದ್ದೀನಿ, ಬಟ್ ಅದನ್ನ ಹೇಳೋದಕ್ಕೆ ನೀವು ರೆಡಿ ಇಲ್ಲ. ಬಟ್ ಹೆಂಗೆ ಸರ್, ಅಂದ್ರೆ ನೀವೇ ಡೈರೆಕ್ಟಾಗಿ ಹೋಗ್ತೀರಾ, ನಿಮ್ದೊಂದು ಏನಾದ್ರು ಟೀಮ್ ಇದೆಯಾ ಅಂತ?
ಆ್ಯಕ್ಚುಲಿ ಟೀಮ್ ಇದೆ ಖರೆ.
ಹ್ಮ್
ಆ್ಯಕ್ಚುಲಿ ನಾ ಹಂಗೆ ಹೇಳಕ್ಕೆ ನಂಗೆ ಚಲೋ ಅನ್ಸತ್ತೆ ರೀ ಅದು.
ಓಕೆ, ಟೀಮ್ ಇದೆಯಲ್ವಾ ಸಹಾಯ ಮಾಡೋದು?
ಆ್ಯಕ್ಚುಲಿ ಇದೆ ಇದೆ ಅದು ಆ್ಯಕ್ಚುಲಿ ಅದೊಂದು ಗುಪ್ತ ಇದಿದೆ, ನಾ ಯಾರಿಗೆ ಹೇಳಂಗಿಲ್ಲ ರೀ ಅದು.
ಹ್ಮ್
ಕರಣ್ ಸಿಂಗ್ ಸರ್ ಹವಾಲ್ದಾರ್ ಅವ್ರು ಇಂಜಿನಿಯರ್ ಅದಾರ ರೀ. ಅವ್ರ ಕಡೆ ನಾವು ಕೆಲಸ ಮಾಡ್ತಾವೆ ರೀ. ಇಲ್ಲಂದ್ರೆ ಭೀ ಒಂದು ಹೇಳ್ಬೇಕಂದ್ರೆ ಒಂದು ಐದಾರು ವರ್ಷ ಆಯ್ತು ಅವ್ರ ಕಡೆ ಕೆಲಸ ಮಾಡ್ತಾವೆ ರೀ. ಕಮ್ಮಿ ಕಮ್ಮಿ ಅವ್ರು ಮುನ್ನೂರು ಮನಿಕಿಂತ ಮ್ಯಾಗ ಕಟ್ಟಾರ ರೀ. ನಮಗಂತ್ರೆ ನಾವು ಅವ್ರ ಕಡೆ ಕೆಲಸ ಬಂದಂದು ಫುಲ್ ನಮಗೆಲ್ಲ ಕಂಟಿನ್ಯೂ ಕೆಲಸ ಕೊಡೋದ, ಇದು ಮಾಡೋದ ಮತ್ತು ಚಲೋ ಅಂತ ಕೆಲಸ ಮಾಡ್ತಾರೆ ರೀ. ಮತ್ತೊಂದು ಹೇಳ್ಬೇಕಂದ್ರೆ ನಮಗೆ ಸೈಟ್ ಮ್ಯಾಗ ಬಂದು ಅಂದರೆ ಸೈಟ್ ಮ್ಯಾಗ ಬಂದ್ರಂದರೆ ನಮ್ಗೆ ಏನೇ ತಿಳಿಲಿ ಬಿಡಲಿ ಅವ್ರು ಹೆಂಗೈತಿ ಎಲ್ಲ ತಿಳಿಸಿ ಕಸಿಂದ ಹೇಳ್ತಾರೆ. ಒಬ್ರು ಮಾಲಕ್ರು ಅಂತಾರು ಪಟ್ ಸಿರಿ ಮುಗಿಸ್ರಿ ಕೆಲಸ ಇದು ಮಾಡಿರಿ. ಸರ್ ಅಂತಾರು, ಅವರು ವರ್ಕರ್ದಾರು ಪಟ್ ಸಿರಿ ಮುಗ್ಸಕ್ಕೆ ಹಂಗೆ ಆಗುಲ್ಲ, ಎಲ್ಲ ವ್ಯವಸ್ಥಿತ ರೀತಿಯಿಂದ ಮಾಡ್ತಾರೆ. ಮತ್ತು ನಮ್ಮಲ್ಲಿ ಯಾರಿಗೆ ಭೀ ಆರಾಮಿರಲಿ ಬಿಡಲಿ, ನೀವು ಸ್ವಲ್ಪ ಏನ್ರಿ ಹಂಗೆ ಕಾ ಇತ್ತಂದರೆ ಕೆಮ್ಮ ನೆಗಡಿ ಜ್ವರ ಇತ್ತಂದರೆ ಬರ್ತಾರು, ಟ್ಯಾಬ್ಲೆಟ್ಗಳು ತೊಗೊಂಬರ್ತಾರು. ಬರ್ತಾ ಹಂಗೆ ಬರ್ಲವ್ರು ಯಾವಾಗ ಭೀ ಯಾ ಇನ್ನರ್ ಭೀ ಕೈಯಾಗ ಏನು ವರ್ಕರ್ಗಳಿಗೆ ತಿನ್ನಾಕ ಕೂಲ್ ಡ್ರಿಂಕ್ಸ್ ಇಂಥದ್ದು ಏನು ತೊಗೊಂಬರ್ಲಿಕ್ಕರೆ ಅವ್ರು ಊಟ ಆಗಲಿ ಏನಾಗಲಿ. ಮತ್ತು ನಮ್ಗೆ ಕೇಳಕ್ಕೆ ಸಿಗುತ್ತೆ ಬಗ್ಗೆ ಚಿಕ್ಕೋಡಿ ಒಳಗೆ ಕ್ಯಾನ್ಸರ್ ಆದ್ರೆ ಭೀ ಸಣ್ಣ ಹುಡುಗರಿಗೆ ಏನಾದ್ರೆ ಭೀ ಗುಪ್ತ ಹೋಗಿ ಎಟ್ಟು ಆದರೆ ಅವ್ರ ಖರ್ಚು ಒಂದು ಲಕ್ಷ ಆಗಲಿ ಐವತ್ತು ಸಾವಿರ ಆಗಲಿ ಓದ್ ಕೊಟ್ಟು ಬರ್ತಾರೆ ನಮ್ಗೆ ಗುರ್ತೈತಿ. ಗುಪ್ತ ಅವ್ರಿಗೇನು ಕೇಳಿಲ್ಲ ನಾವು, ಅವ್ರೇನು ಹೇಳಿಲ್ಲ, ಹೊರಗಿಂದ ನಮ್ಗೆ ಕೇಳಕ್ಕೆ ಸಿಕ್ಕೈತಿ. ಮತ್ತು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರು.
ನಮ್ಮ ಫ್ರೆಂಡ್ ಆದಂಥ ಕರಣ್ ಸಿಂಗ್ ಅವರು ತುಂಬ ಒಳ್ಳೆಯ ವ್ಯಕ್ತಿ ಸರ್. ನಮ್ಮದು ಮನೆ ಎಲ್ಲ ಅವರೇ ಇದು ಮಾಡಿದ್ದು. ಒಳ್ಳೆ ಆರ್ಕಿಟೆಕ್ಟು ಪ್ಲಸ್ ಕಾಂಟ್ರಾಕ್ಟ್ರ್, ಇಂಜಿನಿಯರ್ ಎರಡೂ ಕೂಡ ಮಾಡ್ತಾರೆ. ಮತ್ತು ತುಂಬ ಜನಕ್ಕೆ ಸಹಾಯ ಕೂಡ ಮಾಡಿದ್ದಾರೆ. ಅವರಂದು ಇರೋಂಥ ನುರಿತ ಕೆಲಸಗಾರರಿಂದ ಒಳ್ಳೆ ಚಾಕಚಕ್ಯತೆಯ ಕೆಲಸವನ್ನು ಕೊಡ್ತಾರೆ. ಹಾಗೂ ಮುನ್ನೂರೈವತ್ತಕ್ಕಿಂತ ಹೆಚ್ಚು ಮನೆಗಳನ್ನು ಚಿಕ್ಕೋಡಿ ನಗರದಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅವರು <clears throat> ನೈಪುಣ್ಯತೆಯಿಂದ ಕೆಲಸವನ್ನು ಮಾಡಿಕೊಟ್ಟಿರುತ್ತಾರೆ. ಹಾಗೂ ಅವರಂಥ ನುರಿತ ಕೆಲಸಗಾರರಿದ್ದಾರೆ, ತಂತ್ರಜ್ಞರಿದ್ದಾರೆ. ಅವರಲ್ಲಿ ಇರುವಂಥ ಯಾವುದೇ ಒಂದು ಒಳ್ಳೆ ಬೋರ್ಡ್ ಗೀಡ್ ಆ ಥರದ್ದು ಏನೂ ಇದಿಲ್ಲ. ಆದರೂ ಕೂಡ ಜನ ಅವರನ್ನು ನಂಬಿ ಬಂದು ಅವ್ರ ಹತ್ರ ಒಳ್ಳೆ ಕೆಲಸಗಳನ್ನು ತೆಗೆದುಕೊಳ್ತಾರೆ.
ಕರಣ್ ಸಿಂಗ್ ನಂಗೆ ನಾ ಪರಿಚಯ ಇರೋದೊಂದು ಫೈವ್ ಇಯರ್ಸಿಂದ. ತುಂಬ ಒಳ್ಳೆ ಮನುಷ್ಯ. ಆಮೇಲೆ ಯಾವುದೂ ಅಹಂಕಾರ ಈ ಟೈಪ್ ಏನೂ ಇಲ್ಲ ಅವ್ರಿಗೆ. ಚಿಕ್ಕೋಡಿಯಲ್ಲಿ ಸುಮಾರು ಒಂದು ತ್ರೀ ಫಿಫ್ಟಿ ಪ್ಲಸ್ ಮನೆಗಳು ಕಟ್ಟಿದ್ದಾರೆ, ಹೈಯೆಸ್ಟ್ ಅವರು ಚಿಕ್ಕೋಡಿಯಲ್ಲಿ ಇದು ಮಾಡಿರೋದು. ಆಮೇಲೆ <clears throat> ತುಂಬ ಜನರಿಗೆ ಸಹಾಯನೂ ಮಾಡಿದ್ದಾರೆ. ಇವನ್ ಅವ್ರ ಹತ್ರ ದುಡ್ಡಿಲ್ಲ, ಒಂಚೂರು ಕಡಿಮೆ ಬಿದ್ದಿದೆ, ಇವಾಗ ಥರ್ಟಿ ಲ್ಯಾಕ್ಸ್ ಮನಿ ಇದೆ, ಅವ್ರು ಟ್ವೆಂಟಿ ಲ್ಯಾಕ್ಸ್ ಹಾಕಿರ್ತಾರೆ, ಮಿಕ್ಕಿದ ಟೆನ್ ಲ್ಯಾಕ್ಸ್ ಅವ್ರ ಕೈಯಿಂದನೇ ಹಾಕಿ ಕಟ್ಸಿದ್ದಾರೆ. ಎಷ್ಟೋ ಜನಕ್ಕೆ ನಾನು ನೋಡಿದ್ದೀನಿ. ಸೊ ತುಂಬ ಒಳ್ಳೆಯವರು.
Thank you so much ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿದ್ದಕ್ಕೆ ಖುಷಿ ಆಯಿತು ನಿಮ್ಮ ಜೊತೆಗೆ ಮಾತಾಡಿ. ಹೀಗೆ ನಿಮ್ಮ ಸಮಾಜ ಸೇವೆ ಮುಂದುವರಿಲಿ, ಬಡವರಿಗಾಗಿ ಏನು ಮಾಡ್ತಾ ಇದ್ದೀರೋ ಅದು ಕಂಟಿನ್ಯೂ ಆಗಿರಲಿ, ಜೊತೆಗೆ ನಿಮ್ಮ Business ಇನ್ನೂ ಉತ್ತುಂಗಕ್ಕೇರಲಿ ಅನ್ನೋದು ನಮ್ಮ ಆಶಯ. Thank you so much ಇಷ್ಟೊತ್ತು ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಕ್ಕೆ.
Yes, thank you so much.
ಎಸ್ ವೀಕ್ಷಕರೇ, ಇದು ಕರಣ್ ಸಿಂಗ್ ಅವ್ರ ಮಾತು. ನಾವು ಬಹಳಷ್ಟು ಜನ ಅತಿಥಿಗಳನ್ನ ಇಂಟರ್ವ್ಯೂ ಮಾಡಿರ್ತೀವಿ, ಲಾಭ ಇಲ್ಲದೆ ನಾವು ಏನೂ ಮಾಡಲ್ಲ ಸರ್ ಅಂತ ಅನ್ನೋರ್ ನಡುವೆ ಬಡವರು ಅಂತ ಬಂದಾಗ ನಾನು ಅವರಿಂದ ಲಾಭದ ನಿರೀಕ್ಷೆಯಲ್ಲಿ ಇರಲ್ಲ, ಆ ಅಪೇಕ್ಷೆನೇ ಮಾಡಲ್ಲ ದುಡ್ಡಿಗೋಸ್ಕರ ಅನ್ನೋ ವ್ಯಕ್ತಿನೂ ನಮ್ಮ ಸಮಾಜದಲ್ಲಿದ್ದಾರೆ, ನಮ್ಮ ಸುತ್ತಮುತ್ತ ಇದ್ದಾರೆ ಅನ್ನೋದೇ ನಮಗೆ ಬಹಳ ಹೆಮ್ಮೆಯ ಸಂಗತಿ. ಜೊತೆಗೆ ಅವರು ಚಿಕ್ಕೋಡಿಯಲ್ಲೇ ಇರ್ತಾರೆ, ಚಿಕ್ಕೋಡಿಯಲ್ಲೇ ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಸೊ ಚಿಕ್ಕೋಡಿಯ ಜನರಿಗೆ ಅವರು ಅತ್ಯಾಪ್ತರು. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಮನೆಗಳನ್ನು ನೀವೇನಾದರೂ ಕಟ್ಟಬೇಕು, ಕನಸಿನ ಮನೆಯನ್ನು ಕಟ್ಟಬೇಕು, ಚಿಕ್ಕ ಜಾಗ ಇದೆ ಅಂದರೂ ಕೂಡ ಅವರು ಅವರ ಬಜೆಟ್ನಲ್ಲಿ ನಿಮ್ಮ ಬಜೆಟ್ನಲ್ಲಿ ಕಟ್ಟಿಕೊಡುವಂಥ ಸಾಮರ್ಥ್ಯ ಇರುವಂಥ ವ್ಯಕ್ತಿ. ಸೊ ಅಂಥವ್ರನ್ನ ನೀವು ಗುರುತಿಸಿ ನೀವು ಬೆಳೆಸಬಹುದು. ಸೊ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.